ಓ ಐದಾರೆ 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 ಸಾಹೇಬ್ರು ಐದಾರು. ನಾನು ಐದಾರು ಏನು ಎತ್ತೋಗ್ಯವ್ರೆ ಐದಾರೋ ಇಲ್ವೋ ಅನ್ಕಂಡು ಬಂದೆ. ಕೋಳಿನೂ ಐದಾರೆ, ಸಾಹೇಬ್ರು ಐದಾರೆ.
ಓ ಬನ್ನಿ ಬನ್ನಿ ಜಯಕ್ಕವ್ರೆ, ಏನು ಅಪರೂಪ ಆಗ್ಬಿಟ್ರಿ, ಏನು ಈ ಕಡೆ ಬರೋದೇ ಇಲ್ಲ?
ಏ ಏನಿಲ್ಲಪ್ಪ, ನಾನೇನು ವಾರ ವಾರ ಬರ್ತೀನಿ. ಏ ನೀವು ಇರಲಿಲ್ಲ, ನಿಮ್ಮ ಮಗ ಇದ್ದ ಅನ್ಸುತ್ತೆ. ಹ್ಞೂ ನಾನು ವಾರ ವಾರ ಬರ್ತೀನಿ. ಬಾನ್ ಭಾನುವಾರ ಪ್ರತಿ ಭಾನುವಾರ ನಾನು ಚಿಕನ್ ಕಟ್ ಮಾಡಿಸ್ತೆ ಅಂತ ಇರಲ್ಲ, ವಾರ ವಾರ ಬರ್ತೀನಿ. ಅದು ನಿಮ್ಮ ಅಂಗಡಿಗೆ ಬರೋದು, ನಾನು ಇನ್ಯಾರ ಅಂಗಡಿಗೂ ಹೋಗೋದಿಲ್ಲ. ಹ್ಞೂ ವಾರ ವಾರ ಬರ್ತೀನಪ್ಪ ಸಾಹೇಬ್ರು, ನೀವೇ ಕಾಣಿಸ್ತಾ ಇರಲಿಲ್ಲ.
ಹೌದಾ, ನಾನೆಲ್ಲೋ ಯಾಕೋ ಬರ್ತಾ ಇಲ್ಲ ಅಂಗಡಿ ಕಡೆ, ಜಯಕ್ಕ ಅವರು ಅಪರೂಪ ಆಗ್ಬಿಟ್ರು ಅಂತ ಅಂದ್ಕೊಂಡೆ.
ಹೋದ್ವಾರ ಬಂದಿದ್ದೆ ಸಾಹೇಬ್ರೆ, ಐದು ಕೆ ಜಿ ಚಿಕನ್ ತಗೊಂಡೋಗಿದ್ದೆ ಕಟ್ ಮಾಡಿಸ್ಕೊಂಡು. ನಿಮ್ಮ ಮಗ ಇದ್ದ, ಐದು ಕೆ ಜಿ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು ಚಿಕನ್ ಕಟ್ ಮಾಡಿಕೊಟ್ಟಿದ್ದ. ಅದಕ್ಕೇನೆ ಈ ವಾರ ಒಬ್ಬಳೇ ಇದ್ದೀನಿ, ನಮ್ಮ ಮನೆಯಾಗೆಲ್ಲ ಊರಿಗೆ ಹೋಗ್ಯಾವ್ರಿ. ಒಂದು ಮೂರು ಕೆ ಜಿ ಕಟ್ ಮಾಡ್ರಿ, ಇನ್ನೆಣ ಇರಬೇಕು ಚೆನ್ನಾಗೆ, ನನಗೆ ತಿಂದರೆ ಬಾಯಕ್ಕೆ ಇಕ್ಕೊಂಡ್ರೆ ತುಪ್ಪಿದ್ದಂಗೆ ಇರಬೇಕು ಅಂತ ಕೋಳಿ ಕಟ್ ಮಾಡ್ರಿ ಸಾಹೇಬ್ರೆ.
ಹೌದಾ, ಚೆನ್ನಾಗಿರೋ ಇದ್ದಾವೆ, ಕಟ್ ಮಾಡ್ಕೊಡ್ತೀನಿ. ಮೂರು ಕೆ ಜಿ ಸಾಕಾ?
ಹಾಂ ಸಾಕು ಸಾಕು ಸಾಕು, ಮೂರು ಕೆ ಜಿ ಹಾಕ್ಬಿಡ್ರಿ. ಪಕ್ಕ ಪಕ್ಕ ಹೋಗಿ ಎಲ್ಲ ಎರಡುವರೆ ಕೆ ಜಿ ಬರುತ್ತೆ. ನಾನೊಂದು ಎರಡು ಮೂರು ದಿನ ಉಣ್ತೀನಿ, ಒಂದು ಮೂರು ದಿನ ಬೆಚ್ಕಿಕ್ಕೊಂಡು ಬೆಚ್ಕಿಕ್ಕೊಂಡು ಕೋಳಿ ಹುಳಿನ ಉಂಡು ಬಿಡ್ತೀನಿ.
ಬನ್ನಿ ಜಯಕ್ಕ ಅವರೇ, ಸ್ವಲ್ಪ ಹೊತ್ತು ಕುತ್ಕೊ ಬನ್ನಿ. ನೀವು ಅಪರೂಪ ಆಗ್ಬಿಟ್ರಿ, ಮಾಡ್ಕೊಡ್ತೀನಿ ಬನ್ನಿ. ನಾನೆಲ್ಲ ಐದು ನಿಮಿಷಕ್ಕೆ ಕಟ್ ಮಾಡಿಕೊಟ್ಬಿಡ್ತೀನಿ.
ಇನ್ನು ಸಾರು ಮಾಡ್ಬೇಕಲ್ಲ ಸಾಹೇಬ್ರೇ, ಸಾರು ಮಾಡಬೇಕು, ಎಲ್ಲ ಖಾರ ರುಬ್ಬಿಕು ಅಂದೇನಿ. ಇವಾಗ ತಗೊಂಡೋದೇಟ್ಗೆನೆ ಒಗ್ಗರಣೆ ಹಾಕಾದೇನಿ. ಹ್ಞೂ ನಿಂಬೆಹಣ್ಣು, ಹಸಿ ಶುಂಠಿ ಎಲ್ಲ, ನಾ ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ತಗೊಂಡೋಗ್ಬೇಕು, ಎಲ್ಲ ಹಾಕ್ತೀನಿ ಸಾಹೇಬ್ರೆ ನಾನು.
ಹೌದು ಜಯಕ್ಕ ಅವರೇ, ಎಲ್ಲ ಹಾಕಿದ್ರೇ ಭಾಳ ಚೆನ್ನಾಗೇ ಇರುತ್ತೆ ಹೇಳಿ. ಹೆಂಗೋ ನೀವು ನಮ್ಮ ಅಂಗಡಿ ಕಡೆ ಬಂದರೆ ಹೀಗೆ ನಮಗೆ ಏನೋ ಒಂಥರ ಸಂತೋಷ. ಭಾಳ ಚೆನ್ನಾಗಿ ಮಾತಾಡ್ತೀರಾ ನೀವು, ಎಲ್ಲದರಲ್ಲೂ ನಮಗೆ ಭಾಳ ಚೆನ್ನಾಗಿ ನೀವು ಅಡ್ಜಸ್ಟ್ ಹಾಕ್ತೀರಾ ಜಯಕ್ಕ ಅವರೇ. ಯಾರೂ ಅಷ್ಟು ಚೆನ್ನಾಗಿ ಮಾತಾಡೋದಿಲ್ಲ. ಹಾಂ, ನೀವು ಬಂದರೆ ಭಾಳ ಚೆನ್ನಾಗಿ ಮಾತಾಡ್ತೀರಾ.
ಹಾಂ ನಾನೆಲ್ಲ ಹಾಕೆ ಮಾಡೋದು ನನ್ನ ಕೋಳಿ ಸಾರಿಗೆ ಸಾಹೇಬ್ರೆ. ಒಂದು ಯಾವತ್ತೂ ಇಲ್ಲ ಅಂದ್ರೆ ನಾನು ಕೋಳಿ ಸಾರು ಮಾಡಲ್ಲ. ಇಲ್ಲೋಡು, ಬೆಳ್ಳುಳ್ಳಿ ಸೇನೆ ಇರಬೇಕು, ನೀರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಮಸಾಲೆ ಎಲ್ಲ ಹಾಕ್ತೀನಿ ಸಾಹೇಬ್ರೆ. ನಾನು ಮಾಡೋ ಕೋಳಿ ಸಾರು ಹಾಗೆ ಕೇರೆಲ್ಲ ಘಮ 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 ಅಂತ ಇರುತ್ತೆ ಸಾಹೇಬ್ರೆ. ಹ್ಞೂ ನಾನು ಕೋಳಿ ಸಾರು ಮಾಡಿದ್ನಿ ಅಂದರೆ ನಮ್ಮ ಕೇರೆಗ್ಲಾರೆಲ್ಲ ಹಂಗೆ ಅಂತಾರೆ, ನಿಮ್ಮನ್ ಘಮ ಘಮ ಅಂಬುತ್ತೆ ಕೋಳಿ ಸಾರು, ಘಮ ಘಮ ಅಂತೈತೆ ಅಂತಾರೆ ಸಾಹೇಬ್ರೆ.
ಓ ಏನಮ್ಮ ಜಯಮ್ಮ, ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಕ್ ಬಂದು?
ಕಣಜ್ಜ, ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ಮನೆಯಾಗ ಎಲ್ಲ ಯಾರೂ ಇಲ್ಲ, ಎಲ್ಲ ಊರಿಗೆ ಹೋಗ್ಯಾವ್ರಿ. ಅದಕ್ಕೇನು ಹ್ಞೂ ಇವತ್ತು ನಮ್ಮ ಹುಡುಗ, ನಮ್ಮ ಮನೆಯಾಗ ನಮ್ಮ ಸೊಸೆ, ಮೊಮ್ಮಕ್ಕಳು ಎಲ್ಲ ಊರಿಗೆ ಹೋಗ್ಯಾವ್ರಿ, ಯಾರು ಇಲ್ಲ, ನಾನು ಒಬ್ಳೇನಿ. ಅದಕ್ಕೆ ಒಂದು ಮೂರು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದು. ಹ್ಞೂ ಮೂರು ಕೆ ಜಿ ಕೋಳಿ ತಗೊಂಡೋದ್ರ ಒಂದು ಮೂರು ದಿನ ಉಣ್ತೀನಿ ಅಂತ. ನಮ್ಮ ಹುಡುಗಗೆ ರಾಜ ಐತಂತೆ, ಅದಕ್ಕೆ ಊರಿಗೆ ಹೋಗ್ಯಾವ್ರಿ, ಯಾರು ಇಲ್ಲ ಮನೆಯಾಗೆ. ಅದಕ್ಕೆ ಅಂತ ಮಾಡನ್ ಕೋಳಿ ಸಾರು ಅಂತ ನಾನೇನಿಲ್ಲ, ಬಾನ್ ಬಂದ್ರೆ ಮಾಡ್ಬಿಡ್ತೀನಿ ಕಣಜ್ಜ. ಹ್ಞೂ ನೀನು ಕೋಳಿ ಕಟ್ ಮಾಡ್ಸ್ಕೊಂಡು ಬಂದೇನು?
ಹ್ಞೂ, ನಾನು ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಅಲ್ಲ, ಇರೋರು ಒಬ್ಳಿಗೆ ಮೂರು ಕೆ ಜಿ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗ್ತೀಯಿ?
ಏನು ಸಾಯಬ್ರು, ನಾನು ಯಾವಾಗಲೂ ಜಾಸ್ತಿನೇ ತಗೊಂಡೋಗೋದು, ನಮ್ಗೆ ಒಂದು ಪಂದು ಎಲ್ಲ ಆಗಿ ಬರಲ್ಲ. ನಾವೇನಿದ್ರೆ ಎರಡು ಮೂರು ಕೋಳಿ ಕಟ್ ಮಾಡ್ಸೋದು. ನಮ್ಮ ಮನೆಯಾಗ್ಲಾರೆಲ್ಲ ಇದ್ರೆ ನಾನು ಐದು ಕೆ ಜಿ ಕೋಳಿ ತಗೊಂಡೋಗ್ತೀನಿ. ಕೇಳು, ಬಾನ್ ಭಾನುವಾರ ಬಂತು ಅಂದ್ರೆ ಸಾಕು, ನಾನು ಬಾನ್ ಭಾನುವಾರ ಕಟ್ ಮಾಡಿಸ್ಕೊಂಡು ಹೋಗ್ತೀನಿ. ಹ್ಞೂ ಕೇಳಿ ಸಾಹೇಬ್ರನ್ನ, ಭಾನುವಾರ ಬಂದು ಕಟ್ ಮಾಡಿಸ್ಕೊಂಡು ಹೋಗ್ಬಿಡ್ತೀನಿ ನಾನು. ಐದು ಕೆ ಜಿ ಚಿಕನ್ನು ನಿಮ್ಮ ಮಗ ಇದ್ದ ಸಾಹೇಬ್ರೆ, ನಿಮ್ಮ ಮಗಂತ ಕಟ್ ಮಾಡಿಸ್ಕೊಂಡು ಹೋದೆ.
ಹೌದಾ? ನಾನು ಯಾಕೋ ಬಂದೇ ಇಲ್ವಲ್ಲ ಜಯಕ್ಕ ಅವರು ಅಂಗಡಿ ಕಡೆ ಅನ್ಕಂಡೆ, ನಮ್ಮ ಮಗ ಇದ್ದ ಅನಿಸುತ್ತೆ. ಹ್ಞೂ ಸರಿ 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 ಸರಿ. ಹ್ಞೂ ಏನಜ್ಜ, ನಿನಗೆ ಕೋಳಿ ಬೇಕಾ?
ಹ್ಞೂ, ಕೋಳಿ ಬೇಕಾಯ್ತಪ್ಪ ನನಗೆ. ಒಂದೇ ಒಂದು ಒಂದು ಕೆ ಜಿ ಆರುನೂರು, ಒಂದೂವರೆ ಕೆ ಜಿ ಇರೋಂಥದ್ದು ನಮ್ಮ ಅಜ್ಜಿ ಒಂದು ಕಟ್ ಮಾಡಿಸ್ಕೊಂಬ ಅಂತ ಅಂದ್ಲಪ್ಪ. ಅದಕ್ಕೆ ಕಟ್ ಮಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಒಂದೇ ಒಂದು ಸಾಕಪ್ಪ, ಒಂದು ಹಾಕು ಒಂದೂವರೆ ಕೆ ಜಿದೊಂದು.
ಜಾವ್ ತಗೊಂಡೋಗವ್, ಓಯ್ ಒಂದು ಮೂರು ಕೆ ಜಿ ನಾಲ್ಕು ಕೆ ಜಿ ಕಟ್ ಮಾಡಿಸ್ಕೊಂಡು ಹೋಗು. ಉಣ್ಬೇಕಪ್ಪ ಬಿಗ್ಗಿಯಾಗಿ. ನೀವೇನು ಹಂಗೇನಿ ಅಪ್ಪ, ಉಂಬದ್ರಾಗೂ ಇದು ಮಾಡ್ತೀರಲ್ಲ ಮರೆ. ಉಣ್ಕೊಂಡು ಹ್ಯಾನಕ್ಕಿರ್ಬೇಕು, ವಯಸ್ಸು ಹೋದ್ಮೇಲೆ ಉಣ್ಬೇಕು, ಕುಡಿಕ್ಬಾರ್ದು ನೀವು. ಹ್ಞೂ ಉಣ್ಬೇಕು, ಹೊಟ್ಟೆ ತಿನ್ಬೇಕು. ಅಲ್ಲ ನೀವು ತಿಂದಾಲೆ ಉಂದಾಲೆ ಒಣಿಕೊಂಡು ಹೋಗ್ತೀರಲ್ಲ ಅಜ್ಜ, ಹಂಗೇನಿ ನಮ್ಮ ಮನೆಯಾಗ ನೋಡ್, ನಾವು ಯಾವ ನಾನು ಯಾವ ನಾನು ಒಬ್ಳಿಗೆ ಮೂರು ಕೆ ಜಿ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಿ, ನೀವು ಇರೋರು ಇಬ್ಬರಾಳು ಮೂರು ಕೆ ಜಿ ಕಟ್ ಮಾಡಿಸ್ಕೊಂಡು ಹೋಗು, ಒಂದೂವರೆ ಕೆ ಜಿ ಎತ್ಲಾಗುತ್ತೆ.
ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ಜಯಕ್ಕ ಅವರು. ಇದಕ್ಕೆ ನಮ್ಮ ಜಯಕ್ಕ ಅವ್ರ ಮಾತಿಗೆ ನನಗೆ ತುಂಬ ಇಷ್ಟ. ಅವ್ರು ಬಂದಿದ್ದಾರೆ ಅಂದರೆ ಸ್ವಲ್ಪ ಹೊತ್ತು ಮಾತಾಡಬೇಕು ಅನಿಸುತ್ತೆ.
ಹ್ಞೂ ಸಾಹೇಬ್ರೆ, ನಾನು ಎಲ್ಲನ ಹೋಗ್ಲಿ ಎಲ್ಲರೂ ಅಷ್ಟೇ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾರೆ, ಕುಕ್ಕ ಕುಕ್ಕ ಅಂತಾರೆ. ಬರ್ರಿ ಸಾಹೇಬ್ರೆ ಅಂತ ಕಟ್ ಮಾಡ್ರಿ, ಏಳಕ್ಕೆ ಮಾತಾಡಿರೋ ಅದೇನೇ ಹೋಗಿ ನಾನು ಕೋಳಿ ಸಾರು ಮಾಡಬೇಕು, ಖಾರ ರುಬ್ಬಿಗೆ ಬಂದೆ ಇನ್ನಿ ಅಕ್ಕೇನೆ ಬರ್ರಿ.
ನನಗೊಂದು ಹಾಕ್ರಿ ಸಾಹೇಬ್ರಿ, ಒಂದೂವರೆ ಕೆ ಜಿದೊಂದು.
ನೆಣವಾಗಿರ್ಬೇಕು ಸಾಹೇಬ್ರೆ ಕೋಳಿ, ನೆಣವಾಗಿದ್ರೆ ಚೆಂದ ಅಂತ ಕೋಳಿ ಹಾಕ್ರಿ. ಹ್ಞೂ ನೆಣ ಸಖತ್ತಾಗಿರ್ಬೇಕು, ತಿಂದಂಗೆ ಸಪ್ರಿಸ್ಬೇಕು ಬಾಯಕ್ಕೆ, ಹಂಗೇನೆ ಹಂಗೇನೆ ಹಂಗೆ ತುಪ್ಪ ತುಪ್ಪ ಇದ್ದಂಗೆ ಇರ್ಬೇಕು ಮಟನ್ ಅಂತದ್ದು ಹಾಕ್ರಿ ಸಾಹೇಬ್ರೆ.
ಹಾಕ್ಕೊಡ್ತೀನಿ ಬಿಡಿ ಜಯಕ್ಕ ಅವರೇ, ನಾನೆಲ್ಲ ಚೆನ್ನಾಗಿರೋದೇ ಹಾಕ್ಕೊಡ್ತೀನಿ. ಸ್ವಲ್ಪ ಹೊತ್ತು ಕೂತ್ಕೊಳ್ರಿ ಅಜ್ಜ, ರಂಗಜ್ಜ ಕೂತ್ಕೊ ನೀನು.
ಹಿಂಗೆ ನೋಡು <laughs> ಸಾಹೇಬ್ರು ಇದ್ಬಿಟ್ರೆ ಕುಕ್ಕಳ್ರಿ ಕುತ್ಕೊಳ್ರಿ ಅಂತೀರಾ ನೀವು. ಅದಕ್ಕೆ ಮತ್ತೆ ನಿಮ್ಮ ಆಗಿದ್ಮೇಲೆ ಬರ್ತೀನಿ ನಾನು ಕರೀಂ ಸಾಬ್ರೆ. ಹ್ಞೂ ನೀವು ಕುಕ್ಕ ಕುಕ್ಕ ಜಯಮ್ಮ ಕುತ್ಕ ಕುತ್ಕ ಅಂತೀರ. ಹ್ಞೂ ಮಾತಾಡೋದ್ ಕರ್ದ ಕುತ್ಕ ಅಂತೀರಲ್ವ ನೀವು? <laughs> ಹ್ಞೂ ಅಗಳ ಜಯಕೈನು ಬಂದೋಳ್ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಿ. ಏನು ಜಯಕೈ ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಿ ಬಂದೆ? ಹ್ಞೂ ಗೊರಮ ಬಾರ್ತಾಯಿ ಬಾ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಕ್ ಬಂದೆ ನೀನು? ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಕ್ ಬಂದೆ ಏನು? ಏ ನಾನಿಲ್ಲಿ ಆತ್ಕ ಬಂದಿದ್ದು ನಮ್ಮ, ನಾನು ಇನ್ನೇನು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಲ್ಲ, ನಾವಿನ್ನೇನು ವಾರ ವಾರ ಅಂತ ಹೇಳಿ ಕಟ್ ಮಾಡಿಸ್ಕೊಂಡು ಹೋಗಲ್ಲ. ಹಂಗಾರೆ ನೀವು ವಾರ ವಾರ ಮಾಡ್ತೀರೇನು? ಏ ನಾವೇನಿಲ್ಲಪ್ಪ, ಪ್ರತಿ ಭಾನುವಾರ ಸಂಡೇ ಸಂಡೇ ಮಾಡೋದೇ, ಸಂಡೇ ಸ್ಪೆಷಲ್ ಅಲ್ಲೇನು ಸಾಹೇಬ್ರೆ? ಸಂಡೇ ಎಲ್ಲ ಎಷ್ಟು ಜನ ತಗೊಂಡೋಗ್ತಾರೆ, ಅದಕ್ಕೇನೆ ನಾನು ಇಲ್ಲಿ ಭಾನು ಭಾನುವಾರ ಬಂದು ಈ ಸಾಹೇಬ್ರ ಅಂಗಡಿಗೆ ಕೋಳಿನ ಕಟ್ ಮಾಡಿಸ್ಕೊಂಡು ಹೋಗ್ತೀನಿ. ಹ್ಞೂ ಕರೀಂ ಸಾಹೇಬ್ರು ನನಗೆ ತೀರಾ ಒಂದಿಟ್ಟು ಇಲ್ಲ ಅಂದ್ರೂ ನಿಂತ್ಕೊಂತಾರೆ. ಹ್ಞೂ ಏನಿಲ್ಲ, ಇವ್ರು ಭಾಳ ಒಳ್ಳೆಯವ್ರು ಗೊತ್ತೇ, ಎಂಥ ಚೆನ್ನಾಗಿ ನನಗೆ ಯಾವಾಗಲ ಯಾವಾಗನಾಗ್ಲೇಳು ಕಟ್ ಮಾಡ್ಕೊಡ್ತಾರೆ. ಒಂದು ಇಲ್ಲ ಇವತ್ತಿಲ್ಲ ಇನ್ನೊಂದು ವಾರ ಕೊಡ್ತೀನಿ ಅಂದ್ರೂ ಕಟ್ ಮಾಡ್ಕೊಡ್ತಾರೆ ಅಂತ ಸಾಹೇಬ್ರು ಇವರು.
ಈ ಹಂಗ ನೀವು ಜನ ಸಂಪಡಿಸಿ ನಿಮ್ಮ ನೇಮ ಹೆಂಗ ಮಾತಾಡ್ಕೊಂಡು ಎಲ್ಲರ ಮಂತಗುನು ಮತ್ತು ಎಲ್ಲ ನೀನು ಸೇನಕ್ಕೆಲ್ಲ ಮಾತಾಡಿಸ್ತಿರ್ತ, ಎಲ್ಲರ ತಗು ಜನ ಬಳಕೆ ಮಾಡ್ಕೊಂಡಿದ್ಯಾ, ಎಲ್ಲ ನಿನ್ಕೊಂಡು ಆಡ್ತಾರತ್ತ. ಹ್ಞೂ, ಇವಾಗ ದುಡ್ಡು ತಂದಿಲ್ವೇನೋ, ಸಾಲಕ್ಕೇನು ಬಂದಿರೋದು?
ಹ್ಞೂ ನಮ್ಮ ಸಾಹೇಬ್ರು ಏನು ಕೊಡ್ತಾರೆ ಇವಾಗ. ಹ್ಞೂ ಅವ್ರಿಗೆ ನೀವತ್ತಲ್ಲ ನಾಳೆ ಕೊಡ್ತೀನ ಸಾಹೇಬ್ರೆ?
ಓ ತಗೊಂಡೋಗ್ರಿ ಜಯಕ್ಕವ್ರೆ, ಏನು ಕೊಡಿರಂತೆ, ಏನು ಇವತ್ತಲ್ಲ ನಾಳೆ. ಏನು ನೀವು ಈಗ ನಿಮ್ಮ ನೀವೆಷ್ಟು ಒಳ್ಳೆ ಮನುಷ್ಯರು ಅಂತ ನನಗೆ ಗೊತ್ತೈತೆ. ಯಾಕಂತಂದರೆ ನೀವು ಎಲ್ಲಿಗೂ ಹೋಗೋದಿಲ್ಲ, ಕಾಯಮ್ಮಾಗಿ ಇಲ್ಲಿಗೆ ಬರ್ತಾ ಇದ್ದೀರಾ. ಅಲ್ಲೇ ಒಂದೂವರೆ ತಿಂಗಳು ಎರಡು ತಿಂಗಳು ಆಯಿತು ನಾನು ನೋಡಿ, ಅಪರೂಪಕ್ಕೆ ಬಂದಿದ್ದೀರಾ, ತಗೊಂಡೋಗಿ ಕೊಡಿರಂತೆ.
ನೋಡೇ ಗುರಮ್ಮ ನೋಡು, ಹ್ಞೂ ನನ್ನ ಸಾಹೇಬ್ರು ಹಿಂಗೆ ಅವ್ರು ಯಾರಿಗೂ ಸಾಲ ಕೊಡಲ್ಲ, ನನಗೆ ಸಾಲ ಕೊಡೋದು. <laughs> ನಾನು ಕೊಡ ಅಂತರಿಗೆ ಕೊಡೋದು. ನಾನು ಇವತ್ತಿಲ್ಲ ಇನ್ನೊಂದು ವಾರ ಕೊಡ್ತೀನಿ ಕೊಡು ಅಂತಂದ್ರೂ ಕೊಡ್ತಾರೆ. ಹ್ಞೂ ಹಂಗೆ ನಾನು ಕೇಳಿ ಇಸ್ಕಮ್ಮ ಅಂತ ದಡ್ಕತ್ತೈತೆ ನನಗೆ. ಸಾಹೇಬ್ರೆ ಮೂರು ಕೆ ಜಿ ಕೋಳಿ ಹಾಕ್ಬಿಡ್ರಿ. ಹಂಗೆ ಈ ವಜ್ಜೆಗೆ ಒಂದೂವರೆ ಕೆ ಜಿ ಅಂತೆ ಕಟ್ ಮಾಡಿಬಿಡ್ರಿ.
ಏ ಸಾಹೇಬ್ರೆ ರಪ್ಪನ್ ಮಾಡೋಗ್ರಿ, ಜಯಮ್ಮ ಇನ್ನೇನು ಬೈಗಾಗ ತಕ ಮಾತಾಡಿರು ನುಮ್ನಿ ಮಾತಾಡ್ತಿರ್ತಾಳೆ. ಹ್ಞೂ ಮಾತಾಡಬೇಕು ಮಾತಾಡಬೇಕು ಅನ್ಸುತ್ತ ಅವಳ್ತ ಮಾತಾಡ್ದಂಗೆಲ್ಲ ಜಯಮ್ಮಂತಾಗಿ. ಹ್ಞೂ ಹೋಗ್ರಿ ಸಾಹೇಬ್ರ ಹತ್ರ ಕಟ್ ಮಾಡ್ರಿ. ರಪ್ಪನ್ ನಮ್ಮ ಅಜ್ಜಿ ಖಾರ ರೀತಿ ರಪ್ಪನ್ ತಕೊಂಬರ ಜಮ್ತ ಏಳು ಏಳಿ ನಮ್ಮ ಅಜ್ಜಿ ಎಲ್ಲ ಖಾರ ರುಬ್ಕೊಂತಿದ್ಲು, ಎಲ್ಲ ಬೆಳ್ಳುಳ್ಳಿ ನೀರುಳ್ಳಿ ಒಂದಿಸ್ಕೊಂತಿದ್ಲು. ಹೋಗ್ರಿ ಸಾಹೇಬ್ರ ಹತ್ರ ರಪ್ಪನ್ ಕಟ್ ಮಾಡ್ರಿ.
ಬತ್ತಿ ಅಕ್ಕ? ಹ್ಞೂ ಬರ್ಬೇಕಾಗಿತ್ತಮ್ಮ. ತಡಿ, ಸಾಹೇಬ್ರು ಕೋಳಿ ಕಟ್ ಮಾಡ್ತಾರೆ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಂತ ತಡಿ ತಡಿ. ಹ್ಞೂ ಮೂರು ಕೆ ಜಿ ಕೋಳಿ ಹೇಳಿದ್ದೀನಿ, ಮೂರು ಕೆ ಜಿ ಕೋಳಿ ಕಟ್ ಮಾಡ್ಕೊಡ್ರಿ ಅಂತ ಕೋಳಿ ಕಟ್ ಮಾಡ್ತಾರೆ, ಇಸ್ಕೊಂಡು ಹೋಗಂತ ತಡಿ. ನೆಣ ನೆಣ ಇರಬೇಕು ಸಾಹೇಬ್ರೇ, ನೆಣವಾಗಿರೋ ಕೋಳಿ ಹಾಕ್ರಿ. ಮೈಲ್ ಕೋಳಿ ಕಳ್ ಸಾರಾದಂಗೆ ಆಗ್ಬಾರ್ದು. ಹ್ಞೂ ಮಟನ್ ಮಟನ್ ಕುರಿ ಮಟನ್ ಸಾರಾದಂಗೆ ಆಗ್ಬೇಕು, ಅಂಥದ್ದು ಹಾಕ್ಬೇಕು. ಹ್ಞೂ ಮಟನ್ ನೀವು ಕೋಳಿನ ಅಂಥವು ಹಾಕ್ಬೇಕು. ನೆಣ ನೆಣ ಸ್ಯಾನ್ ಹಂಗೆ ತೇಲ್ಬೇಕು. ಗುಳ್ಕೊ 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 ತಿಂಬಕ್ಕೆ ಹೆಂಗಿರ್ತಾವ ಹಂಗೆ ನೆಣಿದ್ಬಿಟ್ರಿ. ನನಗೆ ನೆಣ ಇರೋ ಕೋಳಿ ಹಾಕ್ಬೇಕು, ಬಡಕಲಂತ ಕೋಳಿ ತಿಂಬಕ್ಕಾಗಲ್ಲ ನನಗೆ, ಬಡಕಲಂತ ನಾನು ತಿಂಬಲ್ಲ.
ಆಯಿತು ಆಯಿತು ಜಯಕ್ಕವ್ರೇ, ನಾನು ಚೆನ್ನಾಗಿರವೇ ಹಾಕ್ತೀನಿ ನಿಮಗೆ.
ಸಾಹೇಬ್ರೆ ನನಗೂ ಒಂದು ಚೆನ್ನಾಗಿರೋದು ಹಾಕ್ರಿ, ಬರೀ ಜಯಮ್ಗೆ ಹಾಕ್ಬೇಡ್ರಿ, ಬರೀ ಮಾತಾಡ್ತಾಳೆ ಅಂತ ಹೇಳಿ ಬರೀ ಜಯಮ್ಗೆನೆ ಚೆನ್ನಾಗಿರೋ ಕೋಳಿ ಹಾಕ್ಬೇಡ್ರಿ. ನನಗೂ ಒಂದ ನ್ಯಾಣಿರೋಂಥದ್ದು ಹಾಕು, ನಮ್ಮ ಅಜ್ಜಿ ಬೈತಾಳೆ, ಒಳ್ಳೆ ಕೋಳಿ ಕಟ್ ಮಾಡ್ಸ್ಕೊಂಬರಲ್ಲ ಕಣಜ್ಜ ನೀನು, ಒಟ್ಟುನು ನೀನು ಬಡಕಲ್ನಂಥದ್ದು ಕಟ್ ಮಾಡ್ಸ್ಕೊ ಬಚ್ಚ ಮಾಡ್ಕೊಳ್ಳಿ ಕಳ್ಸಾರದಂಗೆ ಆಗುತ್ತೆ ಅಂತ ಹೇಳಿ ನಮ್ಮ ಅಜ್ಜಿ ಬೈತಾಳೆ. ಅದಕ್ಕೆ ಸಾಹೇಬ್ರೆ ಬರೀ ಜಯಮ್ಗೆ ಒಳ್ಳೇದು ಹಾಕ್ಬೇಡ್ರಿ, ನನಗೂ ಹಾಕ್ರೇ.
ಹಾಕ್ತೀನಿ ರಂಗಜ್ಜ, ಹಾಕ್ಕೊಡ್ತೀನಿ. ಒಂದು ಐದು ನಿಮಿಷ ಐದು ನಿಮಿಷ ಮಾಡಿಕೊಡ್ತೀನಿ.
ಕೋಳಿ ಕಟ್ ಮಾಡ್ಸ್ಕೊಂಡು ಹೋಗಿ ಬಂದವಳೆ ನಮ್ಮ ಬಿಲ್ಡಪ್ ಜಯಮ್ಮ, ಸಾಲಕ್ಕೆ ಬಂದವಳೆ, ಅದಕ್ಕೆ ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಹ್ಞೂ ಭಾನುವಾರ ನಾವು ಮಾಡ್ತೀವಿ ಸಂಡೇ ಸಂಡೇ ಸ್ಪೆಷಲ್ಲು, ನಾವು ವಾರ ವಾರ ಚಿಕನ್ ಮಾಡ್ತೀವಿ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಇದ್ದಾಳೆ. ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.